ಕೆಲಸ ಮಾಡಿ ಸರ್ಕಾರ ನಮಗೆ ಬೆಳಗಾವಿ ನಗರದ ಕಾನೂನು ಅಂತ ಹೇಳಿ ಆದೇಶ ಮಾಡಿದ್ದಾಗ ಇವಾಗ ನಾನು ಪ್ರಬಲ ವಹಿಸ್ಕೊಂಡಿದ್ದೀನಿ ಹಿರಿಯ ಅಧಿಕಾರಿಗಳ ಮಾರ್ಗದರ್ಶನದಲ್ಲಿ ಎಲ್ಲ ಸಹೋದ್ಯೋಗಿಗಳ ಸಹಕಾರದೊಂದಿಗೆ ಸಾರ್ವಜನಿಕರು ಮತ್ತು ಎಲ್ಲ ರಾಜಕೀಯ ಸಾಮಾಜಿಕ ಮತ್ತು ಧಾರ್ಮಿಕ ಮುಖಂಡರ ಸಹಕಾರದೊಂದಿಗೆ ಉತ್ತಮ ಬೆಳಗಾವಿ ಮತ್ತು ಸುರಕ್ಷತೆ ಬೆಳಗಾವಿ ಮಾಡೋ ನಿಟ್ಟಿನಲ್ಲಿ ನಾವು ಪ್ರಯತ್ನ ಮಾಡ್ತೀವಿ ಆ ನಿಟ್ಟಿನಲ್ಲಿ ತಮ್ಮೆಲ್ಲರಿಗೂ ಮತ್ತು ಸಾರ್ವಜನಿಕರಿಗೆಲ್ಲ ಸಹಕಾರ ಬೇಕು ಶಾಂತ ಶಾಂತಿ ಮತ್ತು ಸುವ್ಯಸ್ಥತೆ ಕಾಪಾಡುವಲ್ಲಿ ಎಲ್ಲರ ಸಹಕಾರವನ್ನು ಈ ಮೂಲಕ ಕೊಡ್ತೇವೆ ಧನ್ಯವಾದ